ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿಯಲ್ಲಿ ಕಾವೇರಿಯು ಜಲವೈಯಾರ ಸೃಷ್ಟಿಸುವ ಹೊಗೆನಕಲ್ ಜಲಪಾತದಲ್ಲಿ ದಿಢೀರ್ ನೀರಿನ ಮಟ್ಟ ಈಗ ಹೆಚ್ಚಳ ಆಗಿದೆ. ಸೊ ಹೆಚ್ಚಳ ಆಗಿತ್ತು, ಆದರೆ ಈಗ ಮತ್ತೆ ಇದ್ದಕ್ಕಿದ್ದ ಹಾಗೆ ಇಳಿಕೆ ಕಂಡಿದೆ. ಸೊ ತಮಿಳುನಾಡಿನ ಬಿಳಿಗುಂಡ್ಲು ಸಿಬ್ಬಂದಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಇದರ ಬಗ್ಗೆ, ಯಾಕೆ ಏನು ಎತ್ತ ಅನ್ನೋದ್ರ ಬಗ್ಗೆ ನೋಡಿ. ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿಯಲ್ಲಿ ಕಾವೇರಿಯು ಜಲವೈಯಾರ ಸೃಷ್ಟಿಸುವ ಹೊಗೆನಕಲ್ ಜಲಪಾತದಲ್ಲಿ ದಿಢೀರಾಗಿ ನೀರಿನ ಮಟ್ಟ ಹೆಚ್ಚಾಗಿ ಈಗ ಮತ್ತೆ ಅದು ಇಳಿಕೆ ಕಂಡಿದೆ. ಸೊ ತಮಿಳುನಾಡಿನ ಬಿಳಿಗುಂಟ್ಲು ಸಿಬ್ಬಂದಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನಾಲ್ಕು ಸಾವಿರ ಘನ ಅಡಿಗೆ ಏರಿತ್ತು. ಸೊ ಗುರುವಾರ ಅಂದರೆ ಬುಧವಾರ ಈ ರೀತಿ ಗುರುವಾರ ಏನಾಯಿತು ಅಂತಂದರೆ ಎರಡು ಸಾವಿರದ ಎಂಟುನೂರು ಘನ ಅಡಿ ಇದ್ದ ಜಲವೈಯಾರವನ್ನು ಈಗ ಇದ್ದಕ್ಕಿದ್ದಾಗೆ ಈ ನೀರಿನ ಮಟ್ಟ ಒಂದು ಸಾವಿರದ ಇನ್ನೂರಕ್ಕೆ ಇಳಿಕೆ ಆಗಿದೆ ಅಂತೇಳಿ. ಹೊಗೆನಕಲ್ನಲ್ಲಿ ದಿಢೀರಾಗಿ ನೀರಿನ ಮಟ್ಟ ಏರಿಕೆ ಕಂಡು ಸ್ಥಳೀಯರು, ಪ್ರವಾಸಿಗರು ಅವಕಾಗುವ ಜೊತೆ ಈಗ ಜಲವೈಯಾರವನ್ನು ಕಳೆದ ಎರಡು ದಿನಗಳಿಂದ ಕಳೆದು ಕಣ್ತುಂಬಿಕೊಳ್ತಾ ಇದ್ದಾರೆ. ಆದರೆ ಇದ್ದಕ್ಕಿದ್ದಾಗೆ ಮತ್ತೆ ಈ ನೀರಿನ ಮಟ್ಟ ಇದೆಯಲ್ಲ ಅದೇ ಏರಿಳಿತ ಆಗ್ತಾ ಇದೆ ಅಂತೇಳಿ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.